ಹಾಯ್ ಎಲ್ರಿಗೂ ನಮಸ್ಕಾರ, BGS ಕುಟುಂಬ ಚಾನಲ್ಗೆ ಸ್ವಾಗತ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ನಮ್ಮ ಅತ್ತೆ ಮನೇಲಿ ಮಾಲೆ ಅಮಾವಾಸ್ಯೆ ಮಾಡ್ತಿದ್ದಾರೆ. ಅದ್ರ ಪ್ರಿಪ್ರೇಷನ್ ಹೇಗಿತ್ತು ನೋಡ್ಕೊಂಡು ಬರೋಣ ಬನ್ನಿ. ಆ್ಯಸ್ ಯೂಶುವಲ್ ಹಬ್ಬ ಅಂದರೆ ಎಲ್ಲರೂ ಮನೇಲೂ ಬೆಳಗ್ಗೆ ಬೇಗ ಎದ್ದು ಟಿಫಿನ್ ಮಾಡಿ ಏನು ಕೆಲಸ ಇದೆ ಅದನ್ನ ಬೇಗ ಮುಗಿಸೋಣ ಅನ್ನೋದನ್ನ ನೋಡ್ತೀವಿ.
ಏನೇನು ಅಡುಗೆ ಮಾಡ್ತಾ ಇದ್ದೀರಾ?
ಒಂದು ಕಡೆ ಅಡುಗೆಗೆ ರೆಡಿ ಆಗ್ತಿದ್ರೆ ಒಂದು ಕಡೆಗೆ ಪೂಜೆಗೆ ರೆಡಿ ಆಗ್ತಾಯಿತ್ತು. ಅಡುಗೆಗೆ ನಾವು ನಾನ್ ವೆಜ್ ಮಾಡ್ತೀವಿ. ನಾರ್ಮಲ್ ಆಗಿ ಮಟನ್ ಸಾಂಬಾರು, ಬೋಟಿ ಗೊಜ್ಜು, ಚಿಕನ್ ಫ್ರೈ, ಮುದ್ದೆ, ರೈಸ್. ಈ ಕಡೆ ಅಡುಗೆ ಎಲ್ಲ ರೆಡಿ ಆಗ್ತಾಯಿತ್ತು. ಅಡುಗೆ ಎಲ್ಲ ರೆಡಿ ಆಗುವಷ್ಟರಲ್ಲಿ ದಾಸಪ್ಪ ಅವರು ದೇವ್ರನ್ನ ತೊಗೊಂಡು ಬಂದರು. ದೇವ್ರು ತಗೊಬಂದಾದಮೇಲೆ ಏನೇನು ಆಗಬೇಕು, ದೇವ್ರ ಹತ್ರ ಏನೇನು ಇಡಬೇಕು ಎಲ್ಲ ಇಟ್ಟು ದೇವ್ರಿಗೆ ಹೂವು ಇಟ್ಟು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಮೊದಲು ತಂದಿರೋ ದೇವ್ರಿಗೆ ಪೂಜೆ ಮಾಡಿ, ಪೂಜೆ ಮಾಡಿದ ಎಡೆಗೆ ಏನೇನು ಅಡುಗೆ ಮಾಡಿದ್ವಿ ಅದನ್ನೆಲ್ಲ ಇಟ್ಟು ಮತ್ತು ನಮ್ಮ ಹಿರಿಯರಿಗೆ ಪೂಜೆ ಮಾಡಿದ್ವಿ. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಥರ ನಾವೆಲ್ಲೇ ಎಷ್ಟೇ ದೂರ ಇದ್ದರೂ ಈ ಹಬ್ಬದ ಟೈಮಲ್ಲಂತೂ ಎಲ್ಲರೂ ಜೊತೆಗೆ ಸೇರಿ ಎಲ್ಲ ಖುಷಿ ಖುಷಿಯಿಂದ ಸಂತೋಷವಾಗಿ ಹಬ್ಬ ಆಚರಿಸ್ತೀವಿ. ಮಾಲಯ ಅಮಾವಾಸ್ಯೆ ಹಬ್ಬದ ದಿನ ಅಂತೂ ದಾಸಪ್ಪ ಅವ್ರಿಗೆ ಡಿಮ್ಯಾಂಡ್ ಅಂದರೆ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಪೂಜೆ ಮಾಡೋ ಅಷ್ಟರಲ್ಲೇ ಇನ್ನೊಬ್ಬರು ಮನೆಯವರು ಬಂದು ಕಾಯ್ಕೊಂಡು ನಿಂತಿರ್ತಾರೆ ಮನೆ ಬಾಗಿಲಲ್ಲಿ ಅವ್ರ ಮನೆಗೆ ಕರ್ಕೊಂಡು ಹೋಗೋಕ್ಕೆ. ಆದ್ದರಿಂದ ನಾವು ಬೇಗ ಪೂಜೆ ಮುಗಿಸಿ ಅವ್ರನ್ನ ಕಳಿಸಿದ್ವಿ. ಇನ್ನೊಂದು ಕಡೆ ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆ ಅವರೆಲ್ಲ ಸೇರಿ ಮುದ್ದೆ ಕಟ್ತಾಯಿದ್ರು. ಅದನ್ನು ಒಂದು ಸತಿ ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಅವ್ರ ಆ ಕಡೆ ಮುದ್ದೆ ಕಟ್ತಾಯಿದ್ರೆ ನಾನು, ನಮ್ಮ ಅಕ್ಕ, ನನ್ನ ತಂಗಿದೀರು ಎಲ್ಲರೂ ಸೇರಿ ಇಲ್ಲಿ ಊಟ ಟೇಸ್ಟ್ ಮಾಡ್ತಾಯಿದ್ವಿ. ಊಟ ಟೇಸ್ಟ್ ಮಾಡಿಕೊಂಡು ಹಂಗೆ ಊಟ ಮಾಡಿಕೊಂಡು ನಮ್ಮ ಅತ್ತೆಗೆ ಸ್ವಲ್ಪ ಕಿಟ್ಲೆ ಮಾಡಿಕೊಂಡು ಕಾಲು ಎಳ್ಕೊಂಡು ಮಾತಾಡ್ಕೊಂಡು ಎಲ್ಲರೂ ಕೂತಿದ್ವಿ. ನಮ್ಮತ್ತೆ ಒಂಥರ ಕ್ಲೋಸ್ ಆ್ಯಂಡ್ ಫ್ರೆಂಡ್ಲಿ ಪರ್ಸನ್ ಅಂತಲೇ ಹೇಳ್ಬೋದು.
ಇನ್ನ ಸ್ಟಾರ್ಟಿಂಗ್ ಇದು.
ಟೇಸ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ತಪ್ಪು ತಿಳ್ಕೊಬೇಡಿ.
ಆ ಕಡೆ ಅವರು ಬಂದವ್ರಿಗೆಲ್ಲ ಊಟ ಬಡಿಸಿದ್ರು. ಅದಕ್ಕೆ ಈ ಕಡೆ ನಾನು ಮತ್ತು ನನ್ನ ತಂಗಿ ನಮ್ಮ ಅಕ್ಕನ ಪಾಪುನ ತೊಗೊಂಡು ಬಂದ್ವಿ ಆಚೆಗಡೆ ಆಟ ಆಡ್ಸೋಣ ಅಂತ. ಯಾಕಂದರೆ ಅಲ್ಲಿ ಊಟ ಬಡಿಸೋರಿಗೆ ಅವ್ನು ತುಂಬ ಆಟ ಮಾಡ್ತಾನೆ, ಅವ್ರ ಅಮ್ಮಂಗೆ ಊಟ ಬಡ್ಸೋಕ್ಕೆ ಬಿಡಲ್ಲ ಅಂತ ನಾವು ಅವನ್ನ ಆಟ ಆಡ್ಸೋಕ್ಕೆ ಕರ್ಕೊಂಡು ಬಂದ್ವಿ. ನೋಡ್ತಿದ್ರಲ್ವ ಅವನು ಎಷ್ಟು ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಆಟ ಆಡ್ತಿದ್ದ. ಹಾಗೆ ನಮ್ಮ ಅಕ್ಕನೂ ಬಂದ್ಲು, ಇನ್ನೊಬ್ಳು ಅಕ್ಕ ದೀಪಿಕಾ ಅಂತ ಇವ್ರ ಹೆಸರು. ಇವರು ಬಂದು ಆಟ ಆಡಿಸಿ ಅವ್ರ ಜೊತೆನೂ ಆಟ ಆಡಿಬಿಟ್ಟು
ವಂಶಿ ಅವಳಿಗೆ ಈ ಅಂತ ಅನ್ಬಿಡು.
ಅದಾದ್ಮೇಲೆ ನಾವು ಊಟಕ್ಕೆ ಕುತ್ಕೊಂಡವಿ. ನಾವು ಊಟಕ್ಕೆ ಕುತ್ಕೊಂಡಾಗ ನಮ್ಮ ಚಿಕ್ಕಜ್ಜಿ ರೇಗಿಸ್ತಿದ್ರು, ಅದನ್ನೇ ಮಾತಾಡ್ತಿದ್ವಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಗುಂಟ್ಮುಳೆ ತಿನ್ನಿ.
ಇದು ಹಬ್ಬದ ನೆಕ್ಸ್ಟ್ ಡೇ ವಿಡಿಯೋ. ನಮ್ಮೂರಲ್ಲೇ ಮೂಗು ಚುಚ್ಚಿಸಿದ್ರು ಅಂತ ನಮ್ಮ ಅಕ್ಕನ ಫ್ರೆಂಡ್ ಬಂದಿದ್ರಲ್ವ, ಅವರು ಮೂಗು ಚುಚ್ಚಿಸ್ಕೊಂಡ್ರು. ಬನ್ನಿ, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮೂಗು ಚುಚ್ಚಿದ್ದು ಅಂತ ಕೇಳೋಣ.
ಹೇಳು ಹೇಳಿ ಹೇಳು ಅಕ್ಕ, ಪರವಾಗಿಲ್ಲ. ಹೆಂಗಿತ್ತು ಹೇಳು, ನೋವಾಯ್ತಾ? ಆಯ್ತಾ? ನೋವಾಗಿಲ್ವಾ? ಏನಾದ್ರು ಉರಿತೈತೆ, ಏನಾದ್ರು ಫೀಲ್? ಯಾವ್ದು ಬೆಟರ್ ಅನ್ಸುತ್ತೆ ನಿಂಗೆ?
ಹಳ್ಳಿನೇ is better.
ಏನು ಪ್ರೆಸ್ ಏನದು ಗನ್ ಶೂಟ್ ಬೇಡವಾ?
ಹಬ್ಬ ಮುಗಿದ್ಮೇಲೆ ಆ್ಯಸ್ ಯೂಶ್ವಲ್ ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ತಾರೆ. ಹಾಗೆ ನಾವು ಒಂದು ಸ್ವಲ್ಪ ಹೊತ್ತಿದ್ದು ಟೈಮ್ ಪಾಸ್ ಮಾಡಿ ನಾವು ನಮ್ಮ ಚಿಕ್ಕಪ್ಪ ಜೊತೆ ಅವ್ರ ಆಟೋಲೇ ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ಅಜ್ಜಿ ಮನೆಗೆ ಬಂದಮೇಲೆ ಅಜ್ಜಿ ನಮ್ಮನ್ನ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ಹೆಂಗಿದ್ರು ಟೈಮ್ ಇದೆ ಅಲ್ವಾ, ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಮೊದಲು ಬಂದು ನಮ್ಮನ್ನ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ಈ ಊರಿನಲ್ಲಿ ಯಾವುದೇ ಹಬ್ಬ ಮಾಡಲಿ ಇಲ್ಲ ಯಾವುದೇ ಮಗು ಹುಟ್ಟಲಿ, ಫಸ್ಟ್ ಬಂದು ಪೂಜೆ ಮಾಡ್ಕೊಂಡು ಹೋಗೋದೇ ಈ ದೇವ್ರಿಗೆ. ಮಗು ಹುಟ್ಟಿದ್ರೆ ತೊಟ್ಲು ಮುನಿ ಅಂತ ಮಾಡ್ತಾರೆ, ಮದುವೆ ಆದರೆ ಮದುವೆ ಮುನಿ ಅಂತ ಮಾಡ್ತಾರೆ. ಮಾಡಿ ಇಲ್ಲಿರೋ ಜನನೆಲ್ಲ ಕರೆದು ಅಡುಗೆ ಮಾಡಿ ಊಟ ಬಡಿಸ್ತಾರೆ. ಹಾಗೆ ಹೇಗಿದ್ರು ಬಂದಿದ್ವಲ್ಲ ಅಂತ ಅಂದ್ಬಿಟ್ಟು ನಾವೇ ಬಂದು ದೀಪ ಅಂಟಿಸಿ ನಮಸ್ಕಾರ ಮಾಡಿ, ನಾನು ಪೂಜೆ ಮಾಡಿ, ಅಜ್ಜಿ ಪೂಜೆ ಮಾಡಿ, ಹಾಗೆ ನನ್ನ ತಮ್ಮನೂ ಪೂಜೆ ಮಾಡಿ, ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ನಮ್ಮ ಹೊಲ ಸಿಗುತ್ತೆ. ಅಲ್ಲಿಗೆ ಹಂಗೆ ನಾನು, ನನ್ನ ತಮ್ಮ ಮತ್ತು ನಮ್ಮ ಅಜ್ಜಿ ಎಲ್ಲ ಹೋಗ್ತಾಯಿದ್ವಿ. ಹಾಗೆ ನಾವು ಮುಂದಕ್ಕೆ ನಡ್ಕೊಂಬರ್ಬೇಕಾದ್ರೆ ನಮ್ಮ ಮಮ್ಮಿ ಅವ್ರ ಚಿಕ್ಕಪ್ಪ ಸಿಕ್ಕಿದ್ರು. ಅವ್ರನ್ನೂ ಹಂಗೆ ಮಾತಾಡ್ಸ್ಬೇಕಾದ್ರೆ ನಿನ್ನೆ ಎಲ್ಲ ಅಡುಗೆ ಹೇಗಿತ್ತು, ಬಂದಿದ್ದಲ್ಲ ಅಪ್ಪ, ಏನೇನು ತಿಂದೆ, ಏನೇನು ಇಷ್ಟ ಆಯಿತು ಅಂತ ಕೇಳಬೇಕಾದ್ರೆ, ಅಯ್ಯೋ ಬಂದಿದ್ದೆ ನೋಡಿ ಮಳೆ ಹೆಂಗಾಯಿತು ಅಂತ ಹೇಳ್ತಾಯಿದ್ರು. ಕೇಳಿಸ್ಕೊಳ್ಳಿ ಹೇಗಿದೆ ಅಂತ.
ಅವತ್ತು ನಾನು ಚೇತನ ಬಂದ್ವಿ.
ಎಲ್ಲಿಗೆ?
ಅಲ್ಲಿ ತಾವು ಚಿಟ್ಮನ್ಗಳು ತಾವು ತಗಲಾಕಬಿಟ್ವಿ.
ಎಲ್ಲಿ?
ಆ ಚಿಟ್ಮನ್ಗಳು ಎಳಿತಾವು, ಹೂಕುಂದ ಹೂಕುಂತಾವು.
ಚಿಕ್ಕೊಂಡಳ್ಳಿ. ಹಾಂ ಹಾಂ.
ಅಲ್ಲಿ ತಗಲಾಕಬಿಟ್ವಿ. ಬಸ್ ಸ್ಟಾಪ್ ಹೋಗಿ ಸೇರ್ಕೊಂಡು ದಾರ ಒಂದು ಏಳೆಂಟು ಜನ ಕೂತಿರು. ಗಾಡಿ ಓಡಿಸ್ಕಾಲ್ ಕಣಪ್ಪ, ಕಣ್ಣಿಗೆ ಹೊಡ್ತಾರೆ ಅಪ್ಪ ತಮ್ಮ ಮಳೆಯಿಂದ. ಸರಿ ನಿಲ್ಲಿಸ್ಬಿಟ್ಟು ಮಳೆ ನಿಂತ್ಮೇಲೆ 12 ಗಂಟೆಗೆ ಬಿದ್ದ.
12 ಗಂಟೆಗೆ ಬಂದ್ರಾ?
ಹಂಗೂ ಜೀಪ್ ಅಡ್ಗಟ್ಟು ಅಂತ ಮಾಡಿದ್ದು. ಜೀಪ್ ಅಡ್ಗಟ್ಬಿಟ್ಟು ಇವನು ಒಬ್ಬನೇ ಬತ್ತಾನಲ್ಲ ಕೂಟಲ್ಲಿ ಏನು ಮಾಡೋದು ಅಂದ್ಬಿಟ್ಟು, ಸರಿ ಹೋಗಿ ಸುಮ್ಮನೆ ಅಂದ್ಬಿಟ್ಟು ಆಮೇಲೆ ಬರೋದಕ್ಕೆ ಸಂಜೆ ಅನು ಬಂದಿದ್ಲು.
ಹಂಗೆ ತಾತನ ಮಾತಾಡಿಸ್ಕೊಂಡು ಅಲ್ಲಿಂದ ನಾವು ಕೊಲ್ಲಾಪುರದಮ್ಮ ತಾಯಿ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಪವರ್ಫುಲ್ ದೇವಿ ಅಂತಲೇ ಹೇಳ್ಬೋದು. ತಮಿಳ್ನಾಡು, ಆಂಧ್ರ ಇಂದ ಎಲ್ಲ ಎಷ್ಟೊಂದು ಜನ ಬರ್ತಾರೆ ದೇವಿ ಹತ್ರ. ತುಂಬ ಒಳ್ಳೆ ಸೊಲ್ಯೂಷನ್ ರಿಸಲ್ಟ್ಸು ಸಿಕ್ಕಿದೆ ಅಂತ ಹೇಳ್ತಾರೆ. ಇದಿರೋದು ಕನಕಪುರ ತಾಲೂಕು ಕೋಡಹಳ್ಳಿ ಹೋಬಳಿ ದೊಡ್ಕಬಳ್ಳಿ ಗ್ರಾಮದಲ್ಲಿ. ಇವಾಗ ನವರಾತ್ರಿ ಆಗಿರೋದ್ರಿಂದ ತಾಯಿನ ತುಂಬ ಚೆನ್ನಾಗಿ ದಿನ ಅಲಂಕಾರ ಮಾಡ್ತಾರೆ. ನೀವು ಒಂದ್ಸತಿ ವಿಸಿಟ್ ಮಾಡಿ, ಒಳ್ಳೆಯದಾಗತ್ತೆ. ಇದಾಗಿತ್ತು ಇವತ್ತಿನ ಬ್ಲಾಗ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.